ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಸಂಕಲ್ಪ ಮಾಡಿರುವಂತಹ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆರವರ ಕಲ್ಪನೆ ಸಾರ್ಥಕವಾಗಬೇಕು ಅಂತ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ತಿಳಿಸಿದರು. ತಾಲೂಕಿನ ಕಿಕ್ಕೇರಿ ಗ್ರಾಮದ ಕುರುವಿನಶೆಟ್ಟಿ ಸಭಾಭವನದಲ್ಲಿ ಶ್ರೀ ಧರ್ಮಸ್ಥಳ ಯೋಜನೆ ವತಿಯಿಂದ ಏರ್ಪಡಿಸಿದ್ದ ಎರಡ್ ಸಾವಿರದ ಹದಿನೈದನೇ ಮದ್ಯವರ್ಜನ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಕುಡಿತ ಚಟದಿಂದಾಗಿ ಮಾನಸಿಕ ನೆಮ್ಮದಿ, ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿಗತಿ ಹಾಳಾಗುತ್ತದೆ. ಹಾಗಾಗಿ ಕುಡಿತ ಸೇರಿದಂತೆ ಯಾವುದೇ ಚಟಕ್ಕೆ ಬಲಿಯಾಗದೆ ಎಲ್ಲರೂ ಉತ್ತಮ ಸಮಾಜ ನಿರ್ಮಾಣ ಕಾರ್ಯದಲ್ಲಿ ಕೈ ಜೋಡಿಸಬೇಕು. ಮದ್ಯ ಸೇವನೆ ಸಮಾಜ ದುಶ್ಚಟಗಳಲ್ಲಿ ಒಂದಾಗಿದ್ದು, ಇದು ಸಮಾಜದ ದೊಡ್ಡ ಪಿಡುಗಾಗಿ ಪರಿಣಮಿಸಿದೆ. ಇಂತಹ ಪಿಡುಗನ್ನ ಸಮಾಜದಿಂದ ಹೊರ ಓಡಿಸುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿರಂತರ ಶ್ರಮಿಸ್ತಾ ಇರುವುದು ಶ್ಲಾಘನೀಯ ಅಂತ ತಿಳಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚನ್ನರಾಯಪಟ್ಟಣ ಜಿಲ್ಲಾ ನಿರ್ದೇಶಕ ಡಾಕ್ಟರ್ ಯೋಗರಾಜ್ ರವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಎರಡ್ ಸಾವಿರದ ಹದಿನೈದನೇ ಮದ್ಯವರ್ಜನ ಶಿಬಿರವನ್ನು ಕಿಕ್ಕೇರಿ ತಾಲೂಕಿನಲ್ಲಿ ಆಯೋಜನೆ ಮಾಡಲಾಗಿದ್ದು, ಮದ್ಯ ವ್ಯಸನಿಗಳಿಗಾಗಿ ಏಳು ದಿನಗಳ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಮದ್ಯ ವ್ಯಸನಕ್ಕೆ ಒಳಗಾಗಿರುವವರು ಶಿಬಿರದಲ್ಲಿ ಏಳು ದಿನಗಳ ಕಾಲ ಇಲ್ಲೇ ಇರಬೇಕಾಗುತ್ತದೆ. ಶಿಬಿರದಲ್ಲಿ ಶಿಬಿರಾರ್ಥಿಗಳಿಗೆ ಊಟದ ವ್ಯವಸ್ಥೆ ಸೇರಿದಂತೆ ಆರೋಗ್ಯ ತಪಾಸಣೆ, ಗಣ್ಯರಿಂದ ಮಾರ್ಗದರ್ಶನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದ್ದು, ಶಿಬಿರದಲ್ಲಿ ಮದ್ಯಪಾನದಿಂದ ಆಗುವಂತಹ ದುಷ್ಪರಿಣಾಮಗಳು ಹಾಗೂ ಮದ್ಯಪಾನ ಬಿಡಲು ಯಾವ ರೀತಿಯ ಕ್ರಮ ತೆಗೆದುಕೊಳ್ಳಬೇಕು ಅಂತ ಎಂಬುದರ ಬಗ್ಗೆ ವಿವರವಾಗಿ ತಿಳಿಸಿ ಮದ್ಯಪಾನ ಬಿಡುವಂತೆ ಮಾಡಲಾಗುವುದು. ಶಿಬಿರದಲ್ಲಿ ಭಾಗವಹಿಸಿರುವಂತಹ ಮದ್ಯವ್ಯಸನಿಗಳಿಗೆ ಇದು ಸ್ವಯಂದಿಂದ ಇದ್ದರೂ ಕೂಡ ಶಿಬಿರ ಮುಗಿದ ನಂತರ ಮದ್ಯಪಾನ ಬಿಟ್ಟು ಸಂತೋಷವಾಗಿ ಕುಟುಂಬದೊಂದಿಗೆ ಬಾಳಬೇಕು ಎನ್ನುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಶಯವಾಗಿದೆ ಅಂತ ಹೇಳಿದರು. ಶ್ರೀ ಮತ್ತು ಈ ಶಿಬಿರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಗೋವಿಂದನಹಳ್ಳಿಯ ಕುಮಾರ್ ಅವರು, ಯುವಜನತೆ ಮದ್ಯವ್ಯಸನೆಯಿಂದ ಹಾಳಾಗ್ತಾ ಇರುವುದು ಕಳವಳದ ಸಂಗತಿಯಾಗಿದೆ. ದೇಶಾದ್ಯಂತ ಯುವಕರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಯುವಶಕ್ತಿ ವಿದ್ಯಾವಂತರಾಗಿ ದೇಶವನ್ನ ಮುನ್ನಡೆಸುವ ಜವಾಬ್ದಾರಿ ಹೊರಬೇಕಾಗಿದೆ ಅಂತ ಎಂಬುದೇ ಕಾಮಂದರ ದೂರದೃಷ್ಟಿ ಕನಸು ಅಂತ ಹೇಳಿದರು.
ಯಾವುದೇ ರೀತಿ ಅಂಜಿಕೆ ಇಲ್ಲದೇ ಮಾಡಿ ನಮ್ಮ ಸಹಕಾರ ಮತ್ತು ಕೃಷ್ಣೇಗೌಡರಾಗಲಿ ಆ ಥರದ್ದು ಎಲ್ಲರ ಸಹಕಾರ ಇದ್ದೇ ಇರುತ್ತೆ. ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತಂದರೆ ಹತ್ತಾರು ವಿಘ್ನಗಳು ಇದ್ದೇ ಇರ್ತವೆ. ಅದ್ರ ಬಗ್ಗೆ ನೀವು ಯಾವುದೇ ರೀತಿ ಎದೆಗುಂದೋದು ಬೇಡ. ಇಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿತ್ತು, ಭಾಗಶಃ ಅದು ಮಾಡ್ತಿದೆ ಅನ್ನೋದನ್ನ ನಾರಾಯಣ ಸ್ವಾಮಿ ಅವರು ಎಚ್ಚರಿಕೆಯಿಂದ ಹೇಳಿದ್ದಾರೆ. ಮೊದಲು ಕಡ್ಡಾಯವಾಗಿ ಶಿಕ್ಷಣ ಆಗಬೇಕು. ಅಲ್ಲಿ ಶಿಕ್ಷಣ ಇರುತ್ತೆ, ಅಲ್ಲಿ ದೇವರು ಇರ್ತಾನೆ. ಆ ದೇವರು ಭಾಗಶಃ ಮಂಜುನಾಥ ಸ್ವಾಮಿ ಆ ಪ್ರೇರಣೆಯನ್ನ ಎಲ್ರಿಗೂ ಕೊಡ್ತಾ ಇದ್ದಾರೆ. ಚತುರ್ವಿಧ ಇದರ ರೀತಿಯಲ್ಲಿ ಧರ್ಮಸ್ಥಳ ಸಂಸ್ಥೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದೆ. ಅನ್ನ ಕೊಡ್ತಾ ಇದೆ, ಅಕ್ಷರ ಕೊಡ್ತಾ ಇದೆ, ಉದ್ಯೋಗ ಕೊಡ್ತಾ ಇದೆ, ಮತ್ತು ಮಹಿಳೆಯರ ಸಬಲೀಕರಣಕ್ಕೆ ಎಲ್ಲ ರೀತಿಯನ್ನು ಸಹಕರಿಸ್ತಾ ಇದೆ. ಅದಕ್ಕಿಂತ ಹೆಚ್ಚಿನ ಮಿಗಿಲಾದದ್ದು ಇಡೀ ಕುಟುಂಬ ಸರ್ವನಾಶ ಆಗ್ತದೆ. ಅದನ್ನ ನಾನು ನೋಡ್ತಾ ಇದ್ದೀನಿ ಪ್ರತಿನಿತ್ಯ ಸಹ. ನಾನು ಮಧುಗಿರಿ ರೋಡಲ್ಲಿ ಅಂತ ನಾನು ನೋಡ್ತಾನೆ ಇರ್ತೀನಿ. ನಾನು ರೇಗಿಸ್ತೀನಿ, ಬಟ್ ಬೇರೆಯವ್ರಿಗಾದ್ರೂ ಒಳಗೆ ಬರ್ತಾವೆ ಏನೋ ಗೊತ್ತಿಲ್ಲ. ಅವು ಯಾಕ್ರು ಇಲ್ಲಿ ಮಲಗ್ಬಿಟ್ಟಿದ್ದೀರಲ್ಲ ಅಂದ್ರೆ ಹಣ ಅಂದ್ಬಿಟ್ಟು ತಲೆ ಕೆರ್ಕೊಂಡು ಹೋಗ್ತಾರೆ. ಅಟ್ಲೀಸ್ಟ್ ಅಷ್ಟಾರು ಗೌರವ ಇದೆ. ಅವ್ರು ಹೇಳ್ತಾರೆ, ಮತ್ತೆ ಹೇಳ್ತಾರೆ ಅವರು. ಯಾಕಂದ್ರೆ ಯಾವುದೋ ಒಂದು ನೋವನ್ನ ಮರೆಯೋದಕ್ಕೆ ಆ ಇದನ್ನ ಕಲ್ತ್ಕೊಂಡ್ಬಿಟ್ಟಿರ್ತಾರೆ ಚಟನ. ಅದನ್ನ ಪರಿವರ್ತನೆ ಮಾಡ್ತಾ ಇದ್ದೀವಿ. ಇಲ್ಲೇನು ಧರ್ಮಸ್ಥಳ ಸಂಸ್ಥೆ ಒಡೆಯೋದಾಗ್ಲಿ ಬಡಿಯೋದಾಗ್ಲಿ ಏನೂ ಇಲ್ಲ. ಮನ ಪರಿವರ್ತನೆ ಎಂಬ ಚಿಕಿತ್ಸೆನ ಈ ಧರ್ಮಸ್ಥಳ ಸಂಸ್ಥೆ ನೀಡ್ತಾ ಇದೆ. ಸೊ ಇಂಥ ಕೆಲಸ, ಹತ್ತಾರು ಕೆಲಸಗಳು ಧರ್ಮಸ್ಥಳ ಸಂಸ್ಥೆಯಿಂದ ಸದಾ ನಡೀಲಿ ಅಂತ ಆಶಿಸಿ ಈ ಕಾರ್ಯಕ್ರಮ ಮತ್ತಷ್ಟು ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿನೇ ಹೆಚ್ಚಿನ ಮಟ್ಟದಲ್ಲಿ ಆಗ್ಬೇಕು. ಅನಕ್ಷರತೆ ಎಲ್ಲಿರುತ್ತೆ ಅಲ್ಲಿ ಇಂತಹ ವ್ಯಸನಗಳು ಜಾಸ್ತಿ ಇರ್ತವೆ. ಅದನ್ನ ನಿವಾರಣೆ ಮಾಡೋದಕ್ಕೆ ಧರ್ಮಸ್ಥಳ ಸಂಸ್ಥೆ ಇದೆ. ಅವರಿಗೆ ನಮ್ಮ ಸಹಕಾರ ಸದಾ ಇದ್ದಂತೆ ಆಶಿಸಿ ಕೊನೆಯ ದಿನದಲ್ಲೇ ನಾನು ಬಂದು ಅವತ್ತು ಇವತ್ತು ಎಷ್ಟು ಮಂದಿ ಇದ್ದಾರೆ, ಅವ್ರು ಎಷ್ಟು ಜನ ಪರಿವರ್ತನೆ ಆಗಿದ್ದಾರೆ, ಅವ್ರು ಎಲ್ಲಾರು ನೋಡ್ಬೇಕು, ಖುಷಿ ಪಡ್ಬೇಕು. ಅದಕ್ಕೆ ಮಲ್ಲಿಕಾರ್ಜುನ್ ಸರ್ ಇರ್ತಾರೆ, ಕೃಷ್ಣೇಗೌಡರು ಇರ್ತಾರೆ, ಎಲ್ಲರೂ ನಾವೆಲ್ಲರೂ ಇರ್ತೀವಿ. ಅವತ್ತು ಬೇರೆ ರೀತಿ ನಾನು ಮಾತಾಡೋದಕ್ಕೂ ಕೂಡ ನಾನು ಇಷ್ಟಪಡ್ತೀನಿ. ಸೊ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮತ್ತೆ ಈ ಧರ್ಮಸ್ಥಳ ಸಂಸ್ಥೆಯಲ್ಲಿ ಪಾಪ ಸಾಕಷ್ಟು ಎಲ್ಲರೂ ಬೈಸ್ಕೊಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ನನಗೆ ಬೇಸರ ಆಗ್ತದೆ. ಅದು ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಸೊ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮಕ್ಕೆ ಪ್ರಮುಖ ಕೇಂದ್ರ ಬಿಂದುಗಳು, ಕಾರಣೀಕರ್ತರು ಆದಂತ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ಇದು ಪ್ರಥಮ ದಿನ ಉದ್ಘಾಟನಾ ಕಾರ್ಯಕ್ರಮ. ಮದ್ಯವರ್ಜನಾ ಶಿಬಿರ ಅಂತ ಅಂದ್ರೆ ಮದ್ಯ ಸೇವನಾ ಶಿಬಿರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಮಾತಾಡ್ಬೋದಾಗಿತ್ತು. ಇದು ಮದ್ಯವರ್ಜನಾ ಶಿಬಿರ ಆಗಿರೋದ್ರಿಂದ ಸಮಾರೋಪ ಸಮಾರಂಭದಲ್ಲಿ ಸೂಕ್ತವಾದಂತ ವೇದಿಕೆ ಮಾತಾಡ್ಬೋದು. ಇದು ಉದ್ಘಾಟನಾ ಸಮಾರಂಭ ಆಗಿರೋದ್ರಿಂದ ಸ್ವಇಚ್ಛೆಯಿಂದ ಬಂದಿರತಕ್ಕಂಥವ್ರ ಸಂಖ್ಯೆ ಕಡಿಮೆ ಇದೆ, ಬಲವಂತದಿಂದ ಬಂದಿರತಕ್ಕಂಥವ್ರು ಬಹಳ ಜನ ಇರೋದ್ರಿಂದ ಸಭೆಯಲ್ಲಿ ಮಾತಾಡೋದಕ್ಕಿಂತ ಕಾರ್ಯಕ್ರಮ ಶಿಬಿರ ಆ ಮಂಜುನಾಥನ ಕೃಪೆಯಿಂದ, ಸ್ಥಳ ಸಾನ್ನಿಧ್ಯ ದೈವಗಳ ಕೃಪೆಯಿಂದ, ಸಂಘಟಕರ ಅಭಿಲಾಷೆಯಿಂದ ಮತ್ತು ಎಲ್ಲರ ಸಹಯೋಗದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಆಶಯಗಳೊಂದಿಗೆ ಮಾತಾಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.